ಬರೋಬ್ಬರಿ ಇಪ್ಪತ್ನಾಲ್ಕು ವರ್ಷಗಳ ಬಳಿಕ ಕೆಜಿಎಫ್ ಅಲ್ಲಿ ಈಗ ಚಿನ್ನವನ್ನು ತೆಗೆಯೋದಕ್ಕೆ ಸರ್ಕಾರಗಳು ಕೂಡ ಈಗ ನಿರ್ಧಾರವನ್ನು ಮಾಡಿರುವಂಥದ್ದು ಸಹಜವಾಗಿ ಸಂತಸ ಇದು. ಇದರ ಜೊತೆಗೆ ಬಹಳ ಮುಖ್ಯವಾಗಿ ಈ ಕೆಜಿಎಫ್ ಅಲ್ಲಿ ಈಗ ಟೆಂಡರನ್ನು ಕರೀತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಕೆಜಿಎಫ್ ಭಾಗದಲ್ಲಿರುವಂಥ ಕಾರ್ಮಿಕರಿಗೆ ಉದ್ಯೋಗದ ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ರು. ಬಟ್ ಅದಕ್ಕೆ ಏನು ಮಾಡ್ತಾರೆ ಅನ್ನೋದು ಕೂಡ ಈಗ ಕುತೂಹಲ ಇರುವಂಥದ್ದು. ಅದರ ಒಂದು ವರದಿ ನಿಮ್ಮ ಮುಂದೆ. ಕೋಲಾರದಲ್ಲಿ ಮತ್ತೆ ಮರುಕಳಿಸುತ್ತಾ ಚಿನ್ನದ ವೈಭವ. ಕೆಜಿಎಫ್ನ ಹದಿಮೂರು ಸೈನೈಡ್ ಗುಡ್ಡದಲ್ಲಿ ಚಿನ್ನ ಶೋಧಿಸಲು ಟೆಂಡರ್. ವಿಶ್ವಕ್ಕೆ ಚಿನ್ನವನ್ನ ಕೊಟ್ಟ ಹೆಗ್ಗಳಿಕೆ ಕೋಲಾರ ಜಿಲ್ಲೆಯ ಕೆಜಿಎಫ್ ಚಿನ್ನದ ಗಣಿಗೆ ಸಲ್ಲುತ್ತದೆ. ನೂರಾರು ವರ್ಷಗಳ ಕಾಲ ಕೆಜಿಎಫ್ ಚಿನ್ನ ಬೆಳೆದು ವಿಶ್ವಕ್ಕೆ ಚಿನ್ನವನ್ನ ಕೊಟ್ಟಿದೆ. ಆದರೆ ಎರಡು ಸಾವಿರದ ಒಂದರಲ್ಲಿ ಚಿನ್ನದ ಗಣಿಗೆ ಬೀಗ ಹಾಕಿದ ನಂತರ ಕೇಂದ್ರ ಸರ್ಕಾರ ಕೆಜಿಎಫ್ ಚಿನ್ನದ ಗಣಿಯನ್ನ, ಇಲ್ಲಿನ ಕಾರ್ಮಿಕರನ್ನ, ಅವರ ಸಂಕಷ್ಟಗಳು ಎಲ್ಲವನ್ನ ಮರೆತು ಹೋಗಿತ್ತು. ಸುಮಾರು ಮೂರು ಸಾವಿರದ ಐದುನೂರು ಜನ ಕಾರ್ಮಿಕರಿಗೆ ಐವತ್ತೇಳು ಕೋಟಿ ರೂಪಾಯಿ ಪರಿಹಾರ ನೀಡಬೇಕಿತ್ತು. ಯಾವುದಕ್ಕೂ ನೀಡದೆ ಚಿನ್ನದ ಗಣಿಗೆ ಬೀಗ ಹಾಕಿ ಸುಮ್ಮನಾಗಿತ್ತು. ಕಾರ್ಮಿಕ ಸಂಘಟನೆಗಳು ಹತ್ತಾರು ವರ್ಷಗಳ ಕಾಲ ನ್ಯಾಯಕ್ಕಾಗಿ ಸರ್ಕಾರಗಳ ಬಳಿ ನ್ಯಾಯಾಲಯದಲ್ಲಿ ಹೋರಾಟ ಮಾಡುತ್ತಲೇ ಇದ್ದಾರೆ. ಇದೆಲ್ಲದರ ನಡುವೆ ಏಕಾಏಕಿ ಸರ್ಕಾರ ಈಗ ಕೆಜಿಎಫ್ನಲ್ಲಿ ಇರುವ ಚಿನ್ನವನ್ನ ತೆಗೆದ ನಂತರ ಹೊರಹಾಕಿರುವ ಮಣ್ಣಿನಲ್ಲಿ, ಅಂದರೆ ಕೆಜಿಎಫ್ನಲ್ಲಿರುವ ಹದಿಮೂರು ಸೈನೈಡ್ ಗುಡ್ಡಗಳಲ್ಲಿ ಚಿನ್ನವನ್ನ ಮತ್ತೊಮ್ಮೆ ಶೋಧಿಸುವ ಕೆಲಸಕ್ಕೆ ಟೆಂಡರ್ ಕರೆಯಲು ಮುಂದಾಗಿದೆ. ಕೆಜಿಎಫ್ ನಗರದ ಸುತ್ತಮುತ್ತ ಹದಿಮೂರು ಸೈನೈಡ್ ಗುಡ್ಡಗಳಿದ್ದು ಅದರಲ್ಲಿ ಸುಮಾರು ಮೂವತ್ತೈದು ಲಕ್ಷ ಮಿಲಿಯನ್ ಟನ್ ಮಣ್ಣಿದೆ ಅಂತ ಅಂದಾಜಿಸಲಾಗಿದೆ. ಸಂಶೋಧನೆಗಳ ಪ್ರಕಾರ ಒಂದು ಟನ್ ಮಣ್ಣಿನಲ್ಲಿ ಸರಾಸರಿ ಒಂದು ಗ್ರಾಂ ಚಿನ್ನ ಸಿಗುತ್ತದೆ ಅಂತ ಹೇಳಲಾಗ್ತಿದೆ. ಅದರಂತೆ ಸುಮಾರು ಇಪ್ಪತ್ತೈದು ಟನ್ ಚಿನ್ನ ಸಿಗುವ ನಿರೀಕ್ಷೆ ಈ ಸೈನೈಡ್ ಗುಡ್ಡದಲ್ಲಿದೆ.
ಹಿಂದ್ಗಡೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಬಿ ಜಿ ಎಮ್ ಎಲ್ನಲ್ಲಿ ಇರತಕ್ಕಂಥ ಈ ಸೈನಾಡ್ ಗುಡ್ಡಗಳನ್ನು ರೀ ತಿರ್ಗಾ ಗೋಲ್ಡ್ ತೆಗೆಯೋದಕ್ಕೆ ನಾವು ಕೂಡ ಲೀಸನ್ನು ಎಕ್ಸ್ಟೆಂಡ್ ಮಾಡ್ತೀವಿ, ಸೆಂಟ್ರಲ್ ಗೌರ್ಮೆಂಟ್ ಮಾಡಬಹುದು ಅಂತ ಸಿದ್ದರಾಮಯ್ಯ ಸರ್ಕಾರ ಅವರು ಮಾಡಿದ್ದಾರೆ.
ಗಣಿ ಕಾರ್ಮಿಕರ ಬಾಕಿ ಐವತ್ತೆರಡು ಕೋಟಿ ರೂಪಾಯಿ ಪರಿಹಾರ ನೀಡಿ ಕಾರ್ಮಿಕರಿಗೆ ಪರ್ಯಾಯ ಉದ್ಯೋಗ ವ್ಯವಸ್ಥೆಗೆ ಆಗ್ರಹ. ಎರಡು ಸಾವಿರದ ಆರು ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ನಿರ್ಣಯದಂತೆ ಹಾಗೂ ಎರಡು ಸಾವಿರದ ಹದಿನಾರರ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಬಾಕಿ ಇರುವ ಗಣಿ ಕಾರ್ಮಿಕರ ಐವತ್ತೆರಡು ಕೋಟಿ ರೂಪಾಯಿ ಪರಿಹಾರ ಬರಬೇಕಿದೆ. ಚಿನ್ನದ ಗಣಿಗೆ ಬೀಗ ಹಾಕಿದ ನಂತರ ಕೆಜಿಎಫ್ ಅನ್ನ ಮರೆತೆ ಹೋಗಿತ್ತು. ಆದರೆ ಈಗ ಜಾಗತಿಕ ಮಟ್ಟದಲ್ಲಿ ಚಿನ್ನಕ್ಕೆ ಹೆಚ್ಚಿನ ಬೇಡಿಕೆ ಬಂದಿರುವ ಕಾರಣದಿಂದಾಗಿ ಕೇಂದ್ರ ಸರ್ಕಾರ ಇಷ್ಟು ದಿನ ಕಾರ್ಮಿಕರ ಹಿತಾಸಕ್ತಿಯನ್ನ ಕಡೆಗಣಿಸಿ ಈಗ ಏಕಾಏಕಿ ಚಿನ್ನವನ್ನ ಕೆಜಿಎಫ್ ಮೇಲೆ ಪ್ರೀತಿ ತೋರಿಸುವ ನಾಟಕ ಆಡ್ತಿದೆ ಅನ್ನೋ ಆರೋಪಗಳು ಕೇಳಿ ಬಂದಿವೆ.
ಮೇಲ್ದು ಏನಾಗಿದೆ ಅಂದರೆ, ಇವಾಗ ಮೌಂಟ್ಸ್ ಅಂತ ಏನಿದೆಯೋ, ಅಂದರೆ ಮಣ್ಣು ತೆಗೆದು ಆಚೆ ಹಾಕಿದಾರಲ್ಲ, ಅದನ್ನು ಫಿಲ್ಟರ್ ಮಾಡಿ ಅದನ್ನು ಅದರಲ್ಲಿ ಬಂಗಾರ ಸಿಗುತ್ತೆ ಅಂದರೆ ಒಂದು ಟನ್ ಮಣ್ಣು ಫಿಲ್ಟರ್ ಮಾಡಿದ್ರೆ ಪಾಯಿಂಟ್ ಫೈವ್ ಗ್ರಾಮ್ಸ್ ಬಂಗಾರ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಈಸಿ ಪ್ರೋಸೆಸ್ ಅಲ್ಲ, ಯಾಕೆಂದರೆ ಸುಮಾರು ಭಾಳ ಇದಿದೆ ಆ ಡ್ಯೂನ್ಸು, ಅದು ಏನಂತಾರೋ ಅದನ್ನು ಅದನ್ನು ಫಿಲ್ಟರ್ ಮಾಡಬೇಕಂದ್ರೆ ಅಷ್ಟು ಮತ್ತೆ ಜಾಗ ಬೇಕಾಗುತ್ತೆ ನಮಗೆ. ಆಮೇಲೆ ಪಾಯಿಂಟ್ ಫೈವ್ ಗ್ರಾಮ್ಸ್ ಸಿಗುತ್ತೆ ಅಂದರೆ ಇವಾಗ ಅದಕ್ಕೆ ಖರ್ಚಾಗೋದು ಎರಡೂವರೆ ಸಾವಿರ ರೂಪಾಯಿ ಅಂತಾರೆ ಒಂದು ಟನ್ ಮಣ್ಣು ಫಿಲ್ಟರ್ ಮಾಡೋಕ್ಕೆ.
ಒಟ್ನಲ್ಲಿ ಸರ್ಕಾರಗಳು ಭಿನ್ನರಾಗದಿಂದ ಇಪ್ಪತ್ನಾಲ್ಕು ವರ್ಷಗಳ ನಂತರ ಕೆಜಿಎಫ್ಗೆ ಹಿಡಿದ ಗ್ರಹಣ ಬಿಡುವ ಎಲ್ಲ ಲಕ್ಷಣಗಳು ಗೋಚರವಾಗುತ್ತಿವೆ. ಮತ್ತೆ ಕೆಜಿಎಫ್ ನೆಲದಲ್ಲಿ ಚಿನ್ನದ ಕೃಷಿ ಆರಂಭವಾಗುವ ಮುನ್ಸೂಚನೆ ಸಿಕ್ಕಿದ್ದು, ಮೊದಲು ಚಿನ್ನದ ಗಣಿ ಕಾರ್ಮಿಕರು ಸ್ಥಳೀಯರ ಹಿತ ಕಾಯುವ ಜೊತೆಗೆ ಕೆಲಸ ಆರಂಭವಾಗಲಿ ಅನ್ನೋದು ನಮ್ಮ ಮನವಿ. Mahesh Narayanaswamy, Zee Kannada News, Kolar.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.